ಪ್ರತಿದಿನ ದೇವರ ವಾಕ್ಯ.
ಲೂಕನು ಬರೆದಂಥ ಸುವಾರ್ತೆ 13ನೇ ಅಧ್ಯಾಯ 24ನೆಯ ವಾಕ್ಯ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗುವುದಕ್ಕೆ ಹೆಣಗಾಡಿರಿ, ಬಹು ಜನ ಒಳಕ್ಕೆ ಹೋಗುವುದಕ್ಕೆ ನೋಡುವರು, ಆದರೆ ಅವರಿಂದಾಗುವುದಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಪರಲೋಕ ರಾಜ್ಯಕ್ಕೆ ಹೋಗುವಂತ ಮಾರ್ಗವು ಇಕ್ಕಟ್ಟು ಎಂಬುದಾಗಿ ತಿಳಿಸಿ ಅದರಲ್ಲಿ ಪ್ರವೇಶಿಸುವಂತೆ ಹೇಳಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗುವುದಕ್ಕೆ ಹೆಣಗಾಡಿರಿ, ಬಹು ಜನ ಒಳಕ್ಕೆ ಹೋಗುವುದಕ್ಕೆ ನೋಡುವರು, ಆದರೆ ಅವರಿಂದಾಗುವುದಿಲ್ಲ ಎಂದು ನಿಮಗೆ ಹೇಳುತ್ತೇನೆ ಎಂಬುದಾಗಿ. ಅಂದರೆ ಇಕ್ಕಟ್ಟಾದಂಥ ಬಾಗಿಲು, ಪರಲೋಕ ರಾಜ್ಯಕ್ಕೆ ಸೇರಬೇಕಾದಂಥ ಆ ಮಾರ್ಗವು ಬಹಳ ಕಠಿಣವಾದದ್ದು, ಅಷ್ಟು ಸುಲಭವಾದದ್ದಲ್ಲ. ಅದಕ್ಕೋಸ್ಕರ ನಾವು ಹೆಣಗಾಡಬೇಕು, ಅಂದರೆ ಕಷ್ಟಪಡಬೇಕು, ಹೋರಾಡಬೇಕು, ತೀರ್ಮಾನಗಳಲ್ಲಿ ನಿಲ್ಲಬೇಕು, ಸರಿಯಾದ ಒಂದು ದೃಢತೆಯಲ್ಲಿ ಮುಂದೆ ಸಾಗಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಇಹಲೋಕದ ಆಶಾಪಾಶಗಳನ್ನು, ಇಹಲೋಕದ ಕಾರ್ಯಗಳನ್ನು ತ್ಯಾಗ ಮಾಡಿ ಅದನ್ನು ಬಿಟ್ಟು ಬಿಟ್ಟು ಪರಲೋಕ ರಾಜ್ಯದ ಮಾರ್ಗದಲ್ಲಿ ಮುಂದೆ ಸಾಗಬೇಕು. ಇದೇ ಅನೇಕರಿಗೆ ಕಷ್ಟವಾಗುವಂಥದ್ದು. ಇಹಲೋಕದ ವೈಭೋಗಗಳನ್ನು ಬಿಡುವುದಕ್ಕೆ ಮನಸ್ಸಿಲ್ಲದೆ ಇಹಲೋಕದ ಸಂತೋಷಗಳನ್ನು, ಇಲ್ಲಿ ಸಿಗುವಂಥ ಉಲ್ಲಾಸಗಳನ್ನು, ಕ್ಷಣಿಕವಾದಂಥ ಕಾರ್ಯಗಳನ್ನು ತ್ಯಜಿಸುವುದಕ್ಕೆ, ತಿರಸ್ಕರಿಸುವುದಕ್ಕೆ ಅನೇಕರಿಗೆ ಮನಸ್ಸಿಲ್ಲದೆ ಇರುವುದರಿಂದ ಇಕ್ಕಟ್ಟಾದಂಥ ಬಾಗಿಲಿನಲ್ಲಿ ಅವರಿಗೆ ಪ್ರವೇಶಿಸುವುದಕ್ಕೆ ಆಗದೆ ಹೋಗುತ್ತದೆ. ಇದನ್ನೇ ಯೇಸುಕ್ರಿಸ್ತನು ಸ್ಪಷ್ಟವಾಗಿ ಹೇಳಿದ್ದಾನೆ, ಬಹು ಜನ ಒಳಕ್ಕೆ ಹೋಗುವುದಕ್ಕೆ ನೋಡುವರು, ಆದರೆ ಅವರಿಂದಾಗುವುದಿಲ್ಲ ಎಂಬುದಾಗಿ. ಅಂದರೆ ಇಲ್ಲಿ ಯಾರೋ ತಡೆ ಹಾಕುತ್ತಾ ಇದ್ದಾರೆ ಎಂಬುದಾಗಿ ಅಲ್ಲ, ಅವರಿಂದಲೇ ಒಳಗೆ ಹೋಗುವುದಕ್ಕೆ ಆಗುವುದಿಲ್ಲ. ಕಾರಣ ಅವರು ಹಿಡಿದುಕೊಂಡಿರುವಂಥ ಇಹಲೋಕದ ಕಾರ್ಯಗಳು, ಅವರಿಗೆ ಅಂಟಿಕೊಂಡಿರುವಂಥ ಇಹಲೋಕದ ವಿಷಯಗಳು, ಆಶಾಪಾಶಗಳು, ಹಣದಾಸೆ, ಇಹಲೋಕದ ಸ್ಥಾನಮಾನಗಳು, ಘನತೆ, ಇವುಗಳು ಅವರನ್ನು ಪರಲೋಕ ರಾಜ್ಯದ ಮಾರ್ಗದಲ್ಲಿ ಒಳಗೆ ಹೋಗುವುದಕ್ಕೆ ಬಿಡದೆ ತಡೆ ಮಾಡುತ್ತದೆ. ಆದ್ದರಿಂದ ಇವುಗಳ ಮೇಲೆ ಮನಸ್ಸಿಡುವಂಥವರು ಪರಲೋಕ ರಾಜ್ಯವನ್ನ ಅಲ್ಲ, ಪರಲೋಕ ರಾಜ್ಯಕ್ಕೆ ಹೋಗುವಂಥ ಮಾರ್ಗದ ಬಾಗಿಲಿನ ಒಳಗೂ ಕೂಡ ಹೆಜ್ಜೆ ಇಡುವುದಕ್ಕೆ ಆಗುವುದಿಲ್ಲ. ಆದ್ದರಿಂದಲೇ ದೇವರ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ, ಕೆಳಗಿನವುಗಳ ಮೇಲೆ ಅಲ್ಲ, ಮೇಲಿನವುಗಳ ಮೇಲೆ ಮನಸ್ಸಿಡಿರಿ. ನಾವು ಎಲ್ಲಿಗೆ ಹೋಗಬೇಕೆಂಬುದಾಗಿ ಆಗ್ರಹಿಸುತ್ತಾ ಇದ್ದೇವೋ ಅದರ ಮೇಲೆ ನಾವು ಮನಸ್ಸಿಡಬೇಕು, ಅದರ ವಿಷಯಗಳ ಕುರಿತಾಗಿ ಆಸೆ ಪಡಬೇಕು, ಬಯಸಬೇಕು, ಆಗ್ರಹಿಸಬೇಕು.
ಆಗಲೇ ಇರುವಂಥ ಈ ಸ್ಥಳದಿಂದ ಹೋಗಬೇಕಾಗಿರುವಂಥ ಸ್ಥಳಕ್ಕೆ ಹೋಗಿ ಹೊಂದಬೇಕಾದನ್ನ ಹೊಂದುವಂತೆ ಪ್ರಯಾಣವನ್ನು ಮುನ್ನಡೆಸಬಹುದಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಪರಲೋಕ ರಾಜ್ಯದ ಮಾರ್ಗವು ಇಕ್ಕಟ್ಟಾದಂಥ ಮಾರ್ಗ. ಅದರಲ್ಲಿ ಪ್ರವೇಶಿಸಬೇಕು ಅಂದರೆ ನಿಮ್ಮನ್ನು ಅಂಟಿಕೊಳ್ಳುವಂಥ ಇಹಲೋಕದ ಕಾರ್ಯಗಳನ್ನೆಲ್ಲ ಕಿತ್ತು ಬೀಸಾಡಬೇಕು, ಅನೇಕ ತ್ಯಾಗಗಳನ್ನು ಮಾಡಬೇಕು, ಅನೇಕ ವಿಷಯಗಳನ್ನು ಸಹಿಸಿಕೊಳ್ಳಬೇಕು, ಕ್ರಿಸ್ತನ ನಾಮದ ಮಹಿಮೆಗೋಸ್ಕರ ಜೀವಿಸಬೇಕು. ಆ ರೀತಿಯಾಗಿ ಜೀವಿಸುವುದಾದರೆ ಮಾತ್ರ ಪರಲೋಕದ ಬಾಧ್ಯತೆಯು ಸಿಗುತ್ತದೆ ಎಂಬುದನ್ನು ತಿಳಿದು ಸುಮ್ಮನೆ ಆಗ್ರಹಿಸಿದರೆ ಇಲ್ಲ ನಾವೇ ಕಲ್ಪನೆ ಮಾಡಿಕೊಂಡರೆ ಯೇಸುವೆ ಯೇಸು ಎಂಬುದಾಗಿ ದಿನಕ್ಕೆ 100 ಬಾರಿ ಕರೆದರೂ ಕೂಡ ಪರಲೋಕ ರಾಜ್ಯಕ್ಕೆ ಹೋಗುವುದಕ್ಕೆ ಸಾಧ್ಯವಿಲ್ಲ. ಇದೆಲ್ಲವನ್ನು ಕೂಡ ತ್ಯಜಿಸಿ ತಂದೆಯ ಚಿತ್ತವನ್ನು ನೆರವೇರಿಸುತ್ತಾ ಆ ಮಾರ್ಗದಲ್ಲಿ ಮುನ್ನಡೆಯುವಂಥವರೇ ಪರಲೋಕ ರಾಜ್ಯಕ್ಕೆ ಸೇರುತ್ತಾರೆ ಎಂಬುದನ್ನು ತಿಳಿದು ಅದಕ್ಕೋಸ್ಕರ ಬಿಡಬೇಕಾದನ್ನ ಬಿಟ್ಟು ಹೊಂದಬೇಕಾದನ್ನ ಹೊಂದುವುದಕ್ಕೆ ದೃಢತೆಯಿಂದ, ಸಮರ್ಪಣೆಯಿಂದ, ವಿಧೇಯತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಪರಲೋಕಕ್ಕೆ ಹೋಗುವಂತ ಬಾಗಿಲು ಬಹಳ ಇಕ್ಕಟ್ಟಾದದ್ದು, ಅದರ ಒಳಗೆ ಹೋಗುವುದಕ್ಕೆ ಹೆಣಗಾಡಬೇಕು. ಬಹು ಜನರು ಒಳಗೆ ಹೋಗುವುದಕ್ಕೆ ನೋಡುವರು, ಆದರೆ ಅವರಿಂದ ಆಗುವುದಿಲ್ಲ ಎಂಬುದಾಗಿ ನೀನು ಹೇಳಿದಂತೆ ಅಪ್ಪ, ಈ ದಿವಸಗಳಲ್ಲಿ ನಮ್ಮ ಜೀವಿತ ಒಳಗೆ ಹೋಗುವುದಕ್ಕಾಗದೇ ಇರುವಂಥ ತಡೆಗಳನ್ನು, ನಾವೇ ಹೊತ್ತುಕೊಂಡಿರುವಂಥ ಇಹಲೋಕದ ಕಾರ್ಯಗಳನ್ನು, ಆಶಾಪಾಶಗಳನ್ನು ತ್ಯಜಿಸಿ ಬೀಸಾಡುವುದಕ್ಕೆ ಸಮರ್ಪಿಸಿಕೊಡುತ್ತಾ ಇದ್ದೇವೆ. ಇಹಲೋಕದ ಆಶಾಪಾಶಗಳು, ಇಹಲೋಕದ ಪಾಪಗಳು, ಆಡಂಬರಗಳು, ಪದವಿಗಳು, ಐಶ್ವರ್ಯ, ಹಣ ಇದ್ಯಾವುದೂ ಕೂಡ ನಮಗೆ ಬೇಡ. ನಮಗೆ ಬೇಕಾಗಿರುವಂಥದ್ದು ಅಪ್ಪ ನಿನ್ನ ಪರಲೋಕ ರಾಜ್ಯದಲ್ಲಿ ಸೇರಿ ಯುಗ ಯುಗಾಂತರಗಳಲ್ಲಪ್ಪ ನಿನ್ನೊಟ್ಟಿಗೆ ಬಾಳುವಂಥ ಶ್ರೇಷ್ಠವಾದ ಬಾಧ್ಯತೆ. ಅದಕ್ಕೆ ತಡೆಯಾಗಿ ನಿಲ್ಲುವಂಥ ಯಾವ ಕಾರ್ಯವೂ ಕೂಡ ನಮ್ಮ ಜೀವಿತದಲ್ಲಿ ಇರದಂತೆ ಅವುಗಳನ್ನು ತೆಗೆದು ಹಾಕುವುದಕ್ಕೆ ಸಮರ್ಪಿಸ್ತಾ ಇದ್ದೇವೆ. ವಿಶೇಷವಾದ ನಿನ್ನ ಅಭಿಷೇಕದ ಬಲ, ನಿನ್ನ ಕೃಪೆ ಕರ್ತನೆ ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಜ್ಞಾನವನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಉದ್ದೇಶಗಳನ್ನು ನೆರವೇರಿಸುವಂತಹ ಸಮರ್ಪಣೆಯಲ್ಲಿ ಮುನ್ನಡೆದಕ್ಕೆ ಸಹಾಯ ಮಾಡು. ಪ್ರತಿಯೊಬ್ಬರ ಮೂಲಕವಾಗಿಯೂ ನಿನ್ನ ಉದ್ದೇಶವು ನೆರವೇರಲಿ, ನಿನ್ನ ಆಗ್ರಹಗಳು ಪರಿಪೂರ್ಣಗೊಳ್ಳಲಿ. ಪರಲೋಕ ರಾಜ್ಯಕ್ಕೆ ಅಪ್ಪ ನಿನ್ನ ಮಕ್ಕಳು ಸೇರುವುದರೊಟ್ಟಿಗೆ ಅನೇಕರನ್ನ ಅದರೊಳಗೆ ಸೇರಿಸುವಂತ ಉಪಯೋಗಕರವಾದ ಪಾತ್ರೆಗಳಾಗಿ ಬದಲಾಯಿಸು. ಲೋಕವು ಅದರ ಕಾರ್ಯಗಳು ನಾಶವಾಗುತ್ತವೆ ಎಂಬುದನ್ನು ತಿಳಿದು ನಾಶವಾಗದೇ ಇರುವಂಥ ಪರಲೋಕ ರಾಜ್ಯದ ಮೇಲೆ, ನಿತ್ಯ ನಿತ್ಯವಾಂತ ಪರಲೋಕ ಸಂಸ್ಥಾನದ ಮೇಲೆ ಮನಸ್ಸಿಟ್ಟು ಮುನ್ನಡೆಯುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು. ನೀನು ಬಲಪಡಿಸು ಕರ್ತನೆ. ರೆಕ್ಕೆಗಳಲ್ಲಿ ಮರೆ ಮಾಡಿಕೊಂಡು ಸುರಕ್ಷಿತವಾಗಿ ನಡೆಸು. ಸಕಲ ಕೊರತೆಗಳು ನೀಗಿ ಆಶೀರ್ವಾದ ಉಂಟಾಗಲಿ. ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನವನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್, ಆಮೇನ್.